ತಿಪಟೂರು ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ತಾಲೂಕು ಮಟ್ಟದ ದಲಿತರ ಕುಂದುಕೊರತೆ ಸಭೆ ನಡೆಯಿತು. ತಿಪಟೂರು ಗ್ರಾಮಾಂತರ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ತಿಪಟೂರಿನ ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೆರೆ ಮತ್ತು ಸಿಪಿಐ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ವೇಳೆ ಸಮಾಜದ ಸ್ವಸ್ಥತೆಗಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮತ್ತು ಸಮಸ್ಯೆಗಳ ಕುರಿತಾಗಿ ಹಲವಾರು ಮಾಹಿತಿಗಳನ್ನು ಹಂಚಿಕೊಳ್ಳಲಾಯಿತು.
ನೀವು ನೀವು ಹೇಳ್ತಾ ಇದ್ದೀರಿ ಕಾಲೋನಿಗಳಿಗೆ ವಿಸಿಟ್ ಮಾಡಿ. ನಾನು ಆಲ್ಮೋಸ್ಟ್ ನಮ್ಮಲ್ಲಿ ಬರ್ತಕ್ಕಂಥ ಕೆಲವರು ಗೊತ್ತಿರ್ಬೋದು, ಬೆನ್ನಾಯಕನಹಳ್ಳಿ ಕಾಲೋನಿ ಇರ್ಬೋದು, ದಡಸೂರು ಕಾಲೋನಿ ಇರ್ಬೋದು, ರಂಗಾಪುರ. ಆಲ್ಮೋಸ್ಟ್ ನಮ್ಮಲ್ಲಿ ತಿಪಟೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಏನಾಗುತ್ತೆ, ಆ, ನಮ್ಮದು ಠಾಣೆ ನಗರದಲ್ಲಿದೆ. ಆ, ಎಲ್ಲ ಸುತ್ತಮುತ್ತ ಹಳ್ಳಿಗಳಿಂದ ಲೀಡರ್ಸ್ ಬರೋದು ಸ್ವಲ್ಪ ತೊಂದರೆ ಆಗುತ್ತೆ. ಅಂದರೆ ನಾನು ಆಲ್ಮೋಸ್ಟ್ ಎಲ್ಲ ಕಾಲೋನಿಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಇನ್ನು ಮುಂದುವರಿಸ್ತೀವಿ. ಮತ್ತು ಠಾಣೆಯಲ್ಲಿ ಕೂಡ ಇನ್ನೂ ಇವ್ರು ಹೇಳ್ದಂಗೆ ಹೆಚ್ಚಿನ ಜನಕ್ಕೆ ಹೆಚ್ಚಿನ ಒಂದು ರೀತಿಯಲ್ಲಿ ಜನ ಸೇರೋ ಥರ ನಾವು ಕ್ರಮ ತಗೊಳ್ತೀವಿ. ಆಮೇಲೆ ನೀವು ಕೊಟ್ಟಂಥ ಎಲ್ಲ ಪಾಯಿಂಟ್ಸ್ ನೋಟ್ ಮಾಡ್ಕೊಂಡಿದ್ವಿ, ಸಂಬಂಧಪಟ್ಟ ಠಾಣೆಯವರು ಬಗೆಹರಿಸ್ಕೋತಾರೆ. ಈ ಒಂದು ಎಸ್ ಸಿ ಎಸ್ ಟಿ ಸಮುದಾಯದ ಕುಂದುಕೊರತೆ ಸಭೆಗೆ ಸಭೆಗೆ ಆ- ಆ- ಆಗಮಿಸಿರ್ತಕ್ಕಂಥ ಎಲ್ಲ ಠಾಣೆಯ ಮುಖಂಡರುಗಳಿಗೂ ಮತ್ತು ಎಲ್ಲ ಠಾಣೆಯ ಎಲ್ಲ ಸಮಾಜದ ಮುಖಂಡರುಗಳಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಒಂದು ಸಭೆಯ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಉಪವಿಭಾಗದ ಡಿ ಎಸ್ ಸಾಹೇಬ್ ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಸಭೆಗೆ ಒಂದು ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಸಿ ಪಿ ಐ ಸಾಹೇಬರು ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ತಿಪಟೂರು ಗ್ರಾಮಾಂತರ ಠಾಣೆಯ ಪಿಎಸ್ಐ ನಾಗರಾಜ್, ಹೊನವಳ್ಳಿ ಠಾಣೆಯ ಪಿಎಸ್ಐ ರಾಜೇಶ್, ನಣವಿನಕೆರೆ ಠಾಣೆಯ ಪಿಎಸ್ಐ ಬಸವರಾಜ್, ಕೆಬಿ ಕ್ರಾಸ್ ಠಾಣೆಯ ಪಿಎಸ್ಐ ಶಿವಲಿಂಗಯ್ಯ ಹಾಗೂ ದಲಿತ ಮುಖಂಡರಾದ ನರಸಿಂಹ ಪೆದ್ದಿಹಳ್ಳಿ, ಶಾಂತಪ್ಪ ಕೊಪ್ಪ, ರಂಗಸ್ವಾಮಿ ಕುಪ್ಪಾಳು, ಟಿ ರಾಜು ಬೆನ್ನೆನಹಳ್ಳಿ, ಹರೀಶ್ ಗೌಡ, ರಮೇಶ್ ಮಾರನಗೆರೆ, ಮೋಹನ್ ಜಕ್ಕನಹಳ್ಳಿ, ಪುನೀತ್ ರಂಗಾಪುರ, ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.